ಗೋಧಿ ಹಿಟ್ಟಿನ ತಂದೂರಿ ರೋಟಿಯನ್ನು ಮಾಡ್ತಾ ಇದ್ದೀನಿ. ಧಾಬಾಗಳಲ್ಲಿ ಸಿಗುವಂತಹ ತಂದೂರಿ ರೋಟಿಯನ್ನು ಮನೆಯಲ್ಲಿ ಸುಲಭವಾಗಿ ಹಂಚ್ ಮೇಲೆ ಮಾಡ್ಕೊಳ್ಬೋದು. ಭಾಳಷ್ಟು ಜನ ನಾನು ಮೈದಾ ಹಿಟ್ಟಿನ ತಂದೂರಿ ರೋಟಿಯನ್ನು ತೋರಿಸಿದಾಗ ಗೋಧಿ ಹಿಟ್ಟಿನ ತಂದೂರಿ ರೋಟಿಯನ್ನು ಮಾಡಿ ತೋರಿಸಿ ಅಂತ ಕೇಳಿದರು. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟಿನ ತಂದೂರಿ ರೋಟಿಯನ್ನು ಮಾಡ್ತಾ ಇದ್ದೀನಿ. ಇದನ್ನು ನೀವು ಯಾವುದಾದ್ರೂ ವೆಜ್ ಗ್ರೇವಿ ಅಥವಾ ನಾನ್ ವೆಜ್ ಗ್ರೇವಿ ಜೊತೆ ತಿನ್ಕೊಳ್ಬೋದು. ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಬೌಲಿಗೆ ಎರಡು ಕಪ್ಪಷ್ಟು ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನ ಬದಲಿಗೆ ನೀವು ಮೈದಾ ಹಿಟ್ಟಿನಿಂದ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ಈಗ ನಾನು ಯಾವ ಕಪ್ಪಿನಿಂದ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೆ ಅದೇ ಕಪ್ಪಿನಿಂದ ಅರ್ಧ ಕಪ್ಪಷ್ಟು ಸಣ್ಣ ರವೆಯನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಹಿಟ್ಟು ಫರ್ಮೆಂಟೇಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಈಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಈಗ ಒನ್ ಟೇಬಲ್ ಸ್ಪೂನಷ್ಟು ನಾವು ಈನೋ ಪೌಡ್ರನ್ನು ಹಾಕ್ಕೊಳ್ಬೇಕು. ನೀವು baking powder, baking soda use ಮಾಡೋ ಬದಲಿಗೆ ಈನೋ ಪೌಡರ್ ಒಂದೇ ಬಳಸಿದ್ರೆ ಸಾಕು. ಒನ್ ಟೇಬಲ್ ಸ್ಪೂನಷ್ಟು ಈನೋ ಪೌಡರ್ನ ಹಾಕ್ಕೊಳ್ಳಿ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸರಿಯಾಗಿ ಹಿಟ್ಟಿನೊಳಗೆ ಎಲ್ಲ ಮಿಕ್ಸ್ ಆಗಬೇಕು. ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಮೊಸರನ್ನ ಹಾಕ್ಕೊಂಡ್ಬಿಟ್ಟು ಕೈಯಿಂದ ಇದನ್ನು ಕಲಿಸ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಈಗ ನಾನು ಯಾವ ಕಪ್ನಲ್ಲಿ ಮೊಸರನ್ನ ತೊಗೊಂಡಿದ್ದೆ ಅದೇ ಕಪ್ನಲ್ಲಿ ಪಾವು ಕಪ್ಪಷ್ಟು ನೀರನ್ನು ತೊಗೊಂಡಿದ್ದೀನಿ. ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಈ ಹಿಟ್ಟನ್ನು ನಾದ್ಕೊಳ್ಬೇಕು. ಸಾಫ್ಟ್ ಆಗಿರಬೇಕು ಹಿಟ್ಟು, ಜಾಸ್ತಿ ಗಟ್ಟಿಯಾಗಿನೂ ನಾದ್ಕೊಳ್ಬೇಡಿ, ಜಾಸ್ತಿ ಮೆತ್ತಗೂ ನಾದ್ಕೊಳ್ಬಾರ್ದು. ಸ್ವಲ್ಪ ಸಾಫ್ಟ್ ಇದ್ದರೆ ಸಾಕು. ಇದರೊಳಗೆ ನಾವು ಸಣ್ಣ ರವೆಯನ್ನು ಹಾಕಿದ್ದೀವಿ, ಅದನ್ನು ಕೂಡ ಜಾಸ್ತಿ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ನೋಡಿ, ಈ ಥರ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ನಾದ್ಕೊಂಡ್ಬಿಟ್ಟು ಈ ಹಿಟ್ಟನ್ನು ನೀವು ಒಂದರಿಂದ ಎರಡು ಗಂಟೆವರೆಗೂ ನೆನೆಯೋದಕ್ಕೆ ಬಿಡಿ. ಎಷ್ಟು ಸರಿಯಾಗಿ ನೆನೆಸ್ಕೊಳ್ತೀರಾ ಅಷ್ಟು ಸರಿಯಾಗಿ roti ಬರುತ್ತೆ. ಈಗ ಹಿಟ್ಟು ನಾದಿದ ಮೇಲೆ ನೋಡಿ ಇದರೊಳಗೆ ಎಷ್ಟು ಸರಿಯಾಗಿ ಜಾಳಿ ಬಂದಿದೆ ಅಂತ. ಈ ಥರ ಹಿಟ್ಟು ರೆಡಿ ಆಗಬೇಕು. ಮೇಲ್ಗಡೆ ಮುಚ್ಚಳನ ಮುಚ್ಚಿ ಈ ಹಿಟ್ಟನ್ನು ನಾನು ನೆನೆಯೋದಕ್ಕೆ ಬಿಡ್ತೀನಿ. ಹಿಟ್ಟು ಸರಿಯಾಗಿ ನೆಂದ್ರೇನೆ tandoori roti ಸರಿಯಾಗಿ ಬರುತ್ತೆ. ಈಗ ಒಂದು ಗಂಟೆ ಆಗಿದ್ಮೇಲೆ ಈ ಹಿಟ್ಟನ್ನು ನಾನು ನೋಡ್ತಾ ಇದ್ದೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಎರಡು ಗಂಟೆವರೆಗೂ ಸರಿಯಾಗಿ ನೆನೆಸ್ಕೊಳ್ಳಿ. ಹಿಟ್ಟು ನೋಡ್ಬೋದು ಸರಿಯಾಗಿ ನೆಂದಿದೆ. ಈ ಥರ ಹಿಟ್ಟಿದ್ರೆ ಸರಿಯಾಗಿ roti ಬರುತ್ತೆ. ಈಗ ನಾನು ಈ ಹಿಟ್ಟನ್ನು ನಾದ್ಕೊಳ್ಳಲ್ಲ. ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ಫೋರ್ಸ್ ಹಾಕಿ ಈ ಹಿಟ್ಟನ್ನು ನಾದ್ಕೊಳ್ಬಾರ್ದು, ಇಲ್ಲಾಂದರೆ ಸರಿಯಾಗಿ roti ಬರೋದಿಲ್ಲ. ನಿಮಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ನೀವು ಹಿಟ್ಟನ್ನು ತೊಗೊಂಡ್ಬಿಟ್ಟು ರೋಟಿಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ನಲ್ಲಿ ಈ ತಂದೂರಿ ರೋಟಿಯನ್ನು ಮಾಡ್ಕೋತಾ ಇದ್ದೀನಿ. ಈಗ ನಾವು ಇದನ್ನು ಲಟಾಸ್ಕೊಳ್ಬೇಕು. ಚಪಾತಿ ಯಾವ ರೀತಿ ಲಟಾಸ್ಕೊಳ್ತೀರಾ ಆ ರೀತಿಯಲ್ಲಿ ಲಟಾಸ್ಕೊಳ್ಳಿ. ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳ್ಳಗೂ ಬೇಡ, ಮೀಡಿಯಮ್ ಸೈಜ್ನಲ್ಲಿ ರೋಟಿಯನ್ನು ಮಾಡ್ಕೊಳ್ಳಿ. ಒಂದು ಅರ್ಧದ್ರಿಂದ ಒನ್ ಟೇಬಲ್ ಸ್ಪೂನಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದ್ರ ಮೇಲೆ ಹಚ್ಕೊಳ್ಬೇಕು. ಈ ಥರ ಸ್ಪ್ರೆಡ್ ಮಾಡಿ ಹಚ್ಕೊಂಡ್ರೆ ಹಂಚ್ ಮೇಲೆ ಅಂಟ್ಕೊಳ್ಳುತ್ತೆ. ನೀರು ಹಚ್ಕೊಂಡಿರುವಂತಹ ಪಾರ್ಟನ್ನು ಹಂಚ್ ಮೇಲೆ ಹಾಕ್ಕೊಳ್ಬೇಕು.
ಇಲ್ಲಿ ನಾನು ಒಂದು ನಾನ್ ಸ್ಟಿಕ್ ಹಂಚನ್ನು ತೊಗೊಂಡಿದ್ದೀನಿ. ಇದು ಹಳೆ ಹಂಚು, ಹೊಸ ಹಂಚನ್ನು ಯೂಸ್ ಮಾಡಬೇಡಿ. ನಿಮ್ಮ ಹತ್ರ ಕಬ್ಬಿಣದ ಈ ಥರ ಹ್ಯಾಂಡಲ್ ಇರುವಂತಹ ಹಂಚಿದ್ರೆ ಅದನ್ನು ಯೂಸ್ ಮಾಡ್ಬೋದು. ನನ್ನ ಹತ್ರ ಇಲ್ಲ, ಅದಕ್ಕಾಗಿ ನಾನು ಹಳೆ ನಾನ್ ಸ್ಟಿಕ್ ಹಂಚನ್ನು ತೊಗೊಂಡಿದ್ದೀನಿ. ಇದ್ರ ಮೇಲೆ ಈ ಥರ ಅಂಟಿಸ್ಕೊಳ್ಬೇಕು. ಈ ರೋಟಿಯನ್ನು ಹಂಚ ಮೇಲೆ ಹಾಕೋಕ್ಕಿಂತ ಮುಂಚೆ ಹಂಚನ್ನು ಸರಿಯಾಗಿ ಬಿಸಿ ಮಾಡ್ಕೊಳ್ಬೇಕು. ಹಾಕಿದ ತಕ್ಷಣವೇ ನೋಡಿ ಎಷ್ಟು ಸರಿಯಾಗಿ ಉಬ್ತಾ ಇದೆ ಅಂತ. ಈಗ ಒಂದು ಕಡೆಯಿಂದ ಒಂದು ನಿಮಿಷ ಬೆಂದಿದ ಮೇಲೆ ಈಗ ಇದನ್ನು ನಾವು ಹ್ಯಾಂಡಲನ್ನು ಹಿಡ್ಕೊಂಡ್ಬಿಟ್ಟು ಗ್ಯಾಸ್ ಫ್ಲೇಮನ್ನು ಕಡಿಮೆ ಜಾಸ್ತಿ ಮಾಡ್ಕೊಳ್ತಾ ಈ ಥರ ರೋಟಿಯನ್ನು ಬೇಯಿಸ್ಕೊಳ್ಬೇಕು. ನಾನ್ ಸ್ಟಿಕ್ ಹಂಚಿದ್ರೆ ಕೆಳಗಡೆ ಬಿದ್ದುಬಿಡುತ್ತೆ roti. ಈ ಥರ ಹಳೇದಿರುವಂತಹ ಹಂಚಿದ್ರೆ ನಿಮಗೆ ಈಸಿಯಾಗಿ ಈ ಥರ ರೋಟಿಯನ್ನು ಮಾಡ್ಕೊಳ್ಬೋದು. ಈಗ ನಾನು ಎಲ್ಲ ಕಡೆಯಿಂದ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದರ ಮೇಲ್ಗಡೆ ನೀವು ಬೇಕಾದರೆ ಬೆಣ್ಣೆ ತುಪ್ಪ ಹಚ್ಕೊಳ್ಬೋದು, ತಂದೂರಿ ನಾನನ್ನು ರೆಡಿ ಮಾಡ್ಕೊಳ್ಬೋದು. ಈಗ ಈ ರೋಟಿಯನ್ನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಹಿಂದ್ಗಡೆಯಿಂದನೂ ಎಷ್ಟು ಸರಿಯಾಗಿ ಬೆಂದಿದೆ ಅಂತ. ಈ ಥರ ಸುಲಭ ವಿಧಾನದಲ್ಲಿ ಹಂಚ್ ಮೇಲೇ ಮನೆಯಲ್ಲಿ ಗೋಧಿ ಹಿಟ್ಟಿನಿಂದ ಈ ತಂದೂರಿ ನಾನನ್ನು ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ವೆಜ್ ನಾನ್ ವೆಜ್ ಕರಿಗಳ ಜೊತೆ ತಿನ್ಕೊಳ್ಬೋದು. ತಂದೂರಿ ರೋಟಿಯನ್ನು ನೀವು ಕಾಜು ಮಸಾಲ ಅಥವಾ ಮಟರ್ ಪನ್ನೀರ್ ಜೊತೆ ತಿನ್ಕೊಳ್ಬೋದು. ಆ ರೆಸಿಪೀಸ್ ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ videos ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Instagram, ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಳಿ. Thank you for watching.